Hello guys, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB vs CSK ಮಹಾಯುದ್ಧ. 16 ವರ್ಷದ ಸೇಡು ತೀರಿಸಿಕೊಳ್ಳುತ್ತಾ ನಮ್ಮ RCB. ಇಂದು RCB vs CSK ಮಧ್ಯೆ ಚಪಾಕ್ ಮೈದಾನದಲ್ಲಿ ಸಾಯಂಕಾಲ 7:30ಕ್ಕೆ ಒಂದು ರೋಚಕ ಪಂದ್ಯ ನಡೀತಿದೆ. ಬಟ್ ಈ ಹಿಂದೆ RCB ಏನಪ್ಪ ಅಂದರೆ CSK ವಿರುದ್ಧ ಗೆದ್ದು ಲೀಗ್ನಲ್ಲಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತ್ತು. ಬಟ್ CSK ತಂಡವನ್ನು ನಾವು ಸೋಲಿಸಿ ಇದೀಗ ಪ್ಲೇ ಆಫ್ ರೇಸ್ನಿಂದ ಹೊರಹಾಕಿದ್ವಿ. ಬಟ್ ಇದಾದ ಬಳಿಕ RCB ಮತ್ತೊಮ್ಮೆ ಇದೀಗ ಸೇಡು ತೀರಿಸಿಕೊಳ್ಳಲು ರೆಡಿ ಆಗ್ತಿದೆ. ಅಂದರೆ CSK ತಂಡ ಕಳೆದ ಬಾರಿಯ ಸೇಡಿಗೆ ಇದೀಗ ಸೇಡು ತೀರಿಸಿಕೊಳ್ಳಲು ಮುಂದಾದರೆ, ನಮ್ಮ RCB ತಂಡ 16 ವರ್ಷದ ಸೇಡು ತೀರಿಸಿಕೊಳ್ಳುವತ್ತ ಮುಂದಿದೆ ಅಂತ ಹೇಳ್ಬೋದು. ಅಂದರೆ ಚಪಾಕ್ ಮೈದಾನದಲ್ಲಿ RCB ಒಟ್ಟಾರೆಯಾಗಿ 9 ಪಂದ್ಯ ಆಡಿದ್ದು, 8 ಸೋತು 1 ಗೆದ್ದಿದೆ. ಅಂದರೆ ಕಳೆದ ವರ್ಷ ಅಂದರೆ 2008ರಲ್ಲಿ ನಾವು ಸ್ಟಾರ್ಟಿಂಗ್ ಅಂದರೆ IPL ಪ್ರಾರಂಭದಲ್ಲಿ ಗೆದ್ದಿವಿ. ಬಟ್ ಅದಾದ ಬಳಿಕ ಚಪಾಕ್ ಮೈದಾನದಲ್ಲಿ RCBಗೆ ಒಂದೇ ಒಂದು ಗೆಲುವು ಕೂಡ ಸಾಧಿಸಲು ಸಾಧ್ಯ ಆಗಿಲ್ಲ. ಹೀಗಾಗಿ ಈ ಒಂದು ಗೆಲುವು ಸಾಧಿಸಿ ಸೇಡು ತೀರಿಸಿಕೊಳ್ಳುವತ್ತ RCB ಹೆಜ್ಜೆ ಇಟ್ಟದೆ ಅಂತ ಹೇಳ್ಬೋದು. ಬಟ್ ಈ ಬಾರಿ ಬಲಿಷ್ಠ RCB ತಂಡ ಆಗಿದೆ ಅಂತ ಹೇಳ್ಬೋದು. ಇನ್ನು ಕಳೆದ ಬಾರಿ ಅಂದರೆ ಮೊದಲ ಪಂದ್ಯದಲ್ಲಿ RCB ಶುಭಾರಂಭ ಮಾಡಿದರೆ CSK ಕೂಡ ಗೆದ್ದು ಬರ್ತದೆ. ಹೀಗಾಗಿ ಎರಡೂ ತಂಡಗಳಿಗೂ ಕೂಡ ಇದು ಮಹತ್ವದ ಗೆಲುವು ಅಂತ ಹೇಳ್ಬೋದು. ಇನ್ನು ಯಾರು ಗೆಲ್ತಾರೆ ಈ ಒಂದು ಪಂದ್ಯ ಅಂತ ಕಾದು ನೋಡಬೇಕು. ಬಟ್ CSK ತಂಡದ ಹತ್ರ 5 ಜನ ಸ್ಪಿನ್ನರ್ಗಳು ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಅಶ್ವಿನ್ ಆಗಲಿ, ಜಡೇಜಾ ಮತ್ತು ರಚಿನ್ ರವೀಂದ್ರ, ಇನ್ನು ಅದೇ ಥರ ನೂರ್ ಅಹಮದ್ ಅಂತ ಸ್ಟಾರ್ ಸ್ಪಿನ್ನರ್ಗಳು ಇದ್ದರೆ, RCB ಹತ್ರ ಇದೀಗ ಸ್ಪಿನ್ನನ್ನು ಎದುರಿಸುವ ಸ್ಫೋಟಕ ದಾಂಡಿಗರಿದ್ದಾರೆ. ಅಂದರೆ Rajat patidar, ಅಂದರೆ Virat kohli, ಲಿವಿಂಗ್ಸ್ಟನ್, ಅದೇ ಥರ phil salt, ಇನ್ನು ಟಿಮ್ ಡೇವಿಡ್ ಮತ್ತು ಜಿತೇಶ್ ಶರ್ಮಾ ಅಂತ ಸ್ಟಾರ್ ಆಟಗಾರರ ದಂಡೆ RCB ಹತ್ರ ಇದೆ. ಬಟ್ ಯಾರು ಗೆಲ್ತಾರೆ ಈ ಒಂದು ವಾರ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ.